ಶಾರದಾ ಗುರುಭ್ಯೋ ನಮಃ. ಬ್ರಹ್ಮನು ನಾರದನಿಗೆ ಹೇಳಿದ ಶಿವಪುರಾಣದ ಕಥಾವಳಿಯ ಮುಂದಿನ ಭಾಗ ಸದಾಶಿವನು ಶ್ರೀಹರಿಗೆ ಸುದರ್ಶನ ಚಕ್ರ ಕೊಟ್ಟ ಪ್ರಸಂಗವು. ಸೃಷ್ಟಿಕರ್ತನಾದ ಶಿವನು ದಯಾಘನನು. ಪ್ರಪಂಚದಲ್ಲಿ ಎಲ್ಲೆಡೆ ವ್ಯವಹಾರಗಳು ಧರ್ಮದೃಷ್ಟಿಯಿಂದಲೇ ನಡೆಯಲೆಂದು ಒಳ್ಳೆಯ ಜನರಿಗೆ ಸರ್ವ ರೀತಿಯಿಂದ ಸದಾವಕಾಲವೂ ಸಹಾಯ ಮಾಡುತ್ತಿರುವುದಾಗ ಸೃಷ್ಟಿ ನಿರ್ಮಾಣಕ, ಪಾಲಕ, ವಿಧ್ವಂಸಕನಾದ ಶಿವನ ಕಥೆಯನ್ನು ಕೇಳುವವರಿಗೂ ಹಾಗೂ ಹೇಳುವವರಿಗೂ ಸುಖ ದೊರೆಯುವುದು. ಅವರ ಎಲ್ಲ ಪಾಪಗಳು ಇಲ್ಲದಂತಾಗುವವು. ಅವರಿಗೆ ಪುಣ್ಯವು ಹೆಚ್ಚಾಗಿ ಲಭಿಸುವುದು. ಸೂತ ಮುನಿಯು ಶಿವನ ಸರ್ವ ವಿಧದ ಮಹಿಮೆಯನ್ನು ಬಲ್ಲವನು. ಆದುದರಿಂದ ಋಷಿಗಳು ಸೂತ ಮುನಿಯನ್ನು ಶಿವಮಹಾತ್ಮೆಯ ಬಗ್ಗೆ ಮೇಲಿಂದ ಮೇಲೆ ಕೇಳುತ್ತಿದ್ದರು. ಇದನ್ನೇ ಬ್ರಹ್ಮನು ನಾರದನಿಗೆ ವಿವರಿಸುತ್ತಿದ್ದಾನೆ. ಒಂದು ದಿನ ಋಷಿಗಳು ಶ್ರೀಹರಿಯು ಸದಾಶಿವನಿಂದ ಸುದರ್ಶನ ಚಕ್ರವನ್ನು ಪಡೆದ ವಿಷಯವನ್ನು ಸೂತಜಿಗೆ ಕೇಳಿದರು. ಹರೀಶ್ವರ ಲಿಂಗದ ಮಹಾತ್ಮೆಯನ್ನು ತಿಳಿದುಕೊಳ್ಳುವ ಇಚ್ಛೆ ಅವರೆಲ್ಲರಲ್ಲಿ ಇತ್ತು. ಸೂತ ಮುನಿಯಂತೂ ಶಿವನ ಬಗ್ಗೆ ಯಾರಾದರೂ ಕೇಳಿದರೆ ಬಹಳ ಉತ್ಸುಕನಾಗಿರುತ್ತಿದ್ದನು. ಭಕ್ತಿಯಿಂದ ಹಾಗೂ ತುಂಬಿ ಬಂದ ಹೃದಯದಿಂದ ಅವನು ಶಿವಪುರಾಣದ ಕಥನವನ್ನು ಪ್ರಾರಂಭಿಸುತ್ತಿದ್ದನು. ಸೂತಜಿಯು ಭಕ್ತಿಭಾವದಿಂದ ಸುದರ್ಶನ ಚಕ್ರದ ಕಥೆಯನ್ನು ಮುಂದಿನಂತೆ ಹೇಳಿದ. ಒಂದಾನೊಂದು ಕಾಲದಲ್ಲಿ ರಾಕ್ಷಸರು ಬಹಳ ಪ್ರಬಲರಾಗಿದ್ದರು. ರಾಕ್ಷಸರು ಪ್ರಬಲರಾದರೆ ಕೇಳುವುದೇನಿದೆ, ಎಲ್ಲ ಕಡೆಗೆ ಅನ್ಯಾಯದ ಪ್ರಾಬಲ್ಯ ಕಂಡುಬರುತ್ತಿತ್ತು. ಒಳ್ಳೆಯ ಜನರು ಭೂತಲದ ಮೇಲೆ ಉಳಿಯುವುದು ಕಷ್ಟ ಸಾಧ್ಯವು. ಸಂಶಯ ಬರಹತ್ತಿತು. ಧರ್ಮವಂತರ ಕಾಲ ಮುಗಿಯಿತು. ಅಧರ್ಮ ಅನಾಚಾರಗಳೇ ಇನ್ನು ಮುಂದೆ ನಡೆಯುವು ಎಂದು ಜನರು ಹೇಳಿಕೊಳ್ಳುತ್ತಿದ್ದರು. ಇಂಥ ಸಮಯದಲ್ಲಿ ಒಳ್ಳೆಯವರನ್ನು ಹಾಗೂ ದೇವತೆಗಳನ್ನು ಸಂರಕ್ಷಿಸುವವರ್ಯಾರು? ಜಗತ್ಪಾಲಕನಾದ ಶ್ರೀಹರಿಯೇ ಸಂರಕ್ಷಿಸಬೇಕಲ್ಲವೇ? ದೇವತೆಗಳು ಶ್ರೀಹರಿಯ ಬಳಿಗೆ ಹೋದರು. ಸಂರಕ್ಷಕನಾದ ಶ್ರೀಹರಿಯೇ, ಎಲ್ಲೆಡೆ ರಾಕ್ಷಸರು ಪ್ರಬಲಗೊಂಡಿರುವರು. ಇದೇ ರೀತಿಯಾಗಿ ಅವರು ಪ್ರಬಲಗೊಳ್ಳುತ್ತಾ ಹೋದರೆ ಧರ್ಮದ ರಾಜ್ಯವು ಅಳಿದು ಅಧರ್ಮ ರಾಜ್ಯವು ಅಸ್ತಿತ್ವದಲ್ಲಿ ಬರುವುದು. ಒಳ್ಳೆಯವರನ್ನು ಸಂರಕ್ಷಿಸುವ ಹಾಗೂ ದುಷ್ಟರನ್ನು ಸಂಹರಿಸುವ ಶಕ್ತಿ ಉಳ್ಳವನನ್ನು ಬಿಟ್ಟರೆ, ನಿನ್ನನ್ನು ಬಿಟ್ಟರೆ ಯಾರಿದ್ದಾರ ಹೇಳು? ಆಗ ಶ್ರೀಹರಿಯೇ, ನೀನು ತೀವ್ರ ಬಂದು ರಾಕ್ಷಸರ ರಾಜ್ಯದ ಪ್ರಾಹಾಸ ಮಾಡಿ ಧರ್ಮರಾಜ್ಯವನ್ನು ಈಗಲೇ ಸ್ಥಾಪಿಸಲೇಬೇಕೆಂದು ಭಕ್ತಿ ಪುರಸ್ಪರವಾಗಿ ಎಲ್ಲರೂ ಬೇಡಿಕೊಂಡರು. ಯಾವುದಾದರೊಂದು ಮಹತ್ವದ ಸಮಸ್ಯೆ, ಮುಖ್ಯವಾದ ಸಮಸ್ಯೆ ಉದ್ಭವಿಸಿದಾಗ ಶ್ರೀಹರಿ ಸದಾಶಿವನ ಸಲಹೆಯನ್ನು ಪಡೆಯುತ್ತಿದ್ದ. ಆಗ ಸದಾಶಿವನ ಸಲಹೆಯನ್ನು ಪಡೆಯಲು ಶ್ರೀಹರಿಯು ಕೈಲಾಸ ಪರ್ವತದ ಕಡೆಗೆ ಹೊರಟ.
ಶ್ರೀಹರಿ ಕೈಲಾಸ ಪರ್ವತದ ಕಡೆಗೆ ಹೋಗಿ ವಿಧಿಪೂರ್ವಕವಾಗಿ ಶಿವನ ಪೂಜೆಯನ್ನು ಪ್ರಾರಂಭಿಸಿ 1000 ಹೆಸರುಗಳಿಂದ ಶಿವನ ಸ್ತುತಿಯನ್ನು ಮಾಡಲು ಪ್ರಾರಂಭಿಸಿದ. ಶಿವನ ಒಂದೊಂದು ಹೆಸರನ್ನು ತೆಗೆದುಕೊಂಡು ಆ ಹೆಸರಿನ ಮೇಲೆ ಒಂದು ಕಮಲದ ಹೂವನ್ನು ಶ್ರೀಹರಿಯು ಏರಿಸುತ್ತಿದ್ದ. ಪ್ರಥಮ ದರ್ಜೆಯ ಶಿವಭಕ್ತನಾದ ಶ್ರೀ ವಿಷ್ಣುವು ಒಂದು ಹೆಸರಿಗೆ ಹೀಗೆ ಒಂದು ಒಟ್ಟು 1000 ಕಮಲಗಳನ್ನು ತೆಗೆದುಕೊಂಡಿದ್ದ. ಶುಭದಾಯಕವಾದ ಶಿವನ ನಾಮಸ್ಮರಣೆಗೆ ಇವು ಸಾಕಾಗುತ್ತಿದ್ದವು. ಶ್ರೀ ವಿಷ್ಣುವು ಕೈಲಾಸಪತಿಯಾದ ಶಂಕರನ ಉತ್ಕೃಷ್ಟ ಭಕ್ತನಾಗಿದ್ದನಲ್ಲವೇ? ಇದರ ಬಗ್ಗೆ ಯಾವ ಸಂಶಯವೂ ಇದ್ದಿಲ್ಲ. ಆದರೂ ಭಗವಂತನಾದ ಶಂಭುವಿನ ಲೀಲೆ ಬಗ್ಗೆ ಪರೀಕ್ಷೆ ಮಾಡಬೇಕೆಂಬ ಇಚ್ಛೆ ಪರಮೇಶ್ವರನಲ್ಲಿಯೇ ಹುಟ್ಟಿತು. ಪರೀಕ್ಷೆಯ ಉದ್ದೇಶಕ್ಕಾಗಿ ಮಹೇಶ್ವರನು 1000 ಹೂಗಳಲ್ಲಿ ಒಂದು ಹೂವನ್ನು ಮುಚ್ಚಿಟ್ಟನು. 999 ಹೂಗಳನ್ನು ಶ್ರೀ ವಿಷ್ಣುವು ಶಿವನಾಮಾವಳಿಯ ಮೇಲೆ ಏರಿಸಿದ. ಒಂದೇ ಒಂದು ಕಮಲದ ಹೂವಿನ ಕೊರತೆ ಬಿದ್ದಿತು. ಇಷ್ಟು ದೊಡ್ಡ ಬ್ರಹ್ಮಾಂಡದಲ್ಲಿ ಒಂದು ಕಮಲದ ಹೂವು ಇರ್ಲಿಕ್ಕಿಲ್ಲವೇ? ವಿರುದ್ಧ ಚಿತ್ತನಾದ ವಿಷ್ಣು ತನಗೆ ಕಡಿಮೆ ಬಿದ್ದ ಕಮಲವನ್ನು ತರಲು ಹೊರಟ. ಒಂದು ಕಡೆಗೆ ಆ ಕಮಲದ ಹೂವನ್ನು ಶಿವನಾಮದ ಮೇಲೆ ಏರಿಸಿ ಶಿವನಾಮ ಸ್ತೋತ್ರವನ್ನು ಶ್ರೀಹರಿ ಮುಗಿಸುವವನಿದ್ದ. ಜಗತ್ಪಾಲಕನಾದ ಶ್ರೀಹರಿಗೆ ವಿಚಿತ್ರ ಅನುಭವ ಬಂದಿತು. ಇಡೀ ಬ್ರಹ್ಮಾಂಡವೇ ತಿರುಗಿದರು ಪಾಪ ಅವನಿಗೆ ಒಂದು ಕಮಲದ ಹೂವು ಕೂಡ ದೊರೆಯಬಾರದೆ. ಅಲೆದು ಅಲೆದು ನಿರಾಶನಾಗಿ ಶ್ರೀ ವಿಷ್ಣುವು ತಿರುಗಿ ಬಂದ. ತನಗೆ ಹೂವು ದೊರೆಯದಿದ್ದಕ್ಕೆ ಕಾರಣ ಕೈಲಾಸಪತಿಯ ಲೀಲೆಯೇ ಎಂಬುದು ಅವನಿಗೆ ಗೊತ್ತಾಗಲಿಲ್ಲ. ಚಿಂತಾಕ್ರಾಂತನಾದ ಅವನಿಗೆ ಏನು ಮಾಡಬೇಕೆಂಬುದೇ ತಿಳಿಯಲಿಲ್ಲ. ಕೊನೆಗೆ ಅವನೊಂದಿಗೆ ಒಂದು ವಿಚಾರ ಹೊಳೆಯಿತು. ಆ ವಿಚಾರ ಏನೆಂದರೆ, ಕೃತಿಯಿಂದ ಅವನಿಗೆ ಕ್ಲೇಶವಾಗುತ್ತಿದ್ದರೂ ಸಹ ಶ್ರೀಹರಿ ಹಿಂಜರಿಯಲಿಲ್ಲ. ಅವನು ಶಿವನ ಭಕ್ತಿ ಅತ್ಯಂತ ಅಗಾಧವಾದದ್ದು. ಕರುಣಾಮಯಿಯಾದ ಶಿವನ 1000ನೇ ಹೆಸರಿನ ಒಂದು ಕಮಲದಂತ ಒಂದು ಕಣ್ಣನ್ನೇ ತೆಗೆದು ಏರಿಸಿಬಿಟ್ಟ. ಕೈಲಾಸಪತಿಯಾದ ಶಿವನು ಭಕ್ತವತ್ಸಲನೂ ಅಹುದು, ಕರುಣಾಮಯಿಯೂ ಹೌದು. ಅವನಿಗೆ ಆ ವಿಷ್ಣುವಿನ ಅನನ್ಯ ಭಕ್ತಿಯನ್ನು ನೋಡಿ ಆನಂದವೂ ಆಯಿತು ಹಾಗೂ ಆಶ್ಚರ್ಯವೂ ಆಯಿತು. ಇವುಗಳ ಜೊತೆಗೆ ಅವನಲ್ಲಿ ಕಳವಳ ಭಾವನೆಯೂ ಮೂಡಿತು. ಇನ್ನು ಶ್ರೀಹರಿಯ ಭಕ್ತಿ ಭಾವದ ಪರೀಕ್ಷೆ ಸಾಕು ಅಂದವನೇ ಶಿವನು ತತ್ಕ್ಷಣ ಅವನೆದುರಿಗೆ ಪ್ರತ್ಯಕ್ಷನಾಗಿ, ನನ್ನ ಪ್ರಿಯ ಭಕ್ತನಾದ ಶ್ರೀ ವಿಷ್ಣುವೇ, ನಿನ್ನ ಭಕ್ತಿಯನ್ನು ಕಂಡು ನಾನು ಸಂತುಷ್ಟನಾಗಿದ್ದೇನೆ. ನಿನಗೆ ಏನು ಬೇಕು ಹೇಳು, ನಿನ್ನ ಎಲ್ಲ ಅಭಿಲಾಷೆಗಳನ್ನು ನಾನು ಪೂರ್ತಿಗೊಳಿಸುವೆ. ನಿನ್ನ ಭಕ್ತಿಯು ಅನನ್ಯವಾದದ್ದು ಹಾಗೂ ಉತ್ಕೃಷ್ಟವಾದದ್ದು ಎಂದು ಸದಾಶಿವ ಹೇಳಿದ. ಇದನ್ನು ಕೇಳಿ ಶ್ರೀಹರಿ ಮುಂದಿನಂತೆ ಮಾತನಾಡಿದ. ಭಗವಂತನೇ, ಅಂತರ್ಯಾಮಿಯಾದ ನಿನಗೆ ನನ್ನ ತಪಶ್ಚರ್ಯದ ಉದ್ದೇಶ ಗೊತ್ತೇ ಇದೆ. ದೈತ್ಯರು ಜಗತ್ತಿನಲ್ಲಿ ಎಲ್ಲರಿಗೂ ಬಹಳ ತೊಂದರೆ ಕೊಡುತ್ತಿದ್ದಾರೆ. ಸುಖವೆಂಬುದು ಅಲ್ಲಿ ಇಲ್ಲದಾಗಿದೆ. ಅವರನ್ನು ಕೊಲ್ಲಲು ನೀನು ಕೊಟ್ಟ ಯಾವ ಅಸ್ತ್ರಶಸ್ತ್ರಗಳ ಉಪಯೋಗವೂ ಬರುತ್ತಿರುವುದಿಲ್ಲ, ಉಪಯೋಗವೂ ಆಗಲಿಲ್ಲ. ರಾಕ್ಷಸರ ಕಾಟವನ್ನು ಹೇಗೆ ತಪ್ಪಿಸಬೇಕೆಂಬುದು ನೀನೇ ನನಗೆ ತಿಳಿಸಿ ಹೇಳುವೆಯಾ ಶಿವನೇ? ಶುದ್ಧ ಮನಸ್ಸಿನಿಂದ ವಿಷ್ಣುವಿನ ಈ ವಿನಂತಿಗೆ ಮಾನ್ಯತೆ ಕೊಟ್ಟು ಕೈಲಾಸಪತಿಯು ತಕ್ಷಣವೇ ತನ್ನ ಕೈಯಲ್ಲಿಯ ಸುದರ್ಶನ ಚಕ್ರವನ್ನು ಕೊಟ್ಟನು. ಅದನ್ನು ತೆಗೆದುಕೊಂಡು ಶ್ರೀಹರಿಯು ಭಗವಂತನನ್ನು ವಂದಿಸಿದ. ಭಗವಂತನಾದ ಶಿವನ ಲೀಲೆಯು ಅಗಾಧವಾದುದು. ಶ್ರೀಹರಿಯು ತನ್ನ ಉತ್ಕೃಷ್ಟ ಭಕ್ತನೆಂದು ಗೊತ್ತಿದ್ದರೂ ಶಿವನು ಅವನ ಸತ್ವ ಪರೀಕ್ಷೆ ಮಾಡಿದನಲ್ಲವೇ? ಪೃಥ್ವಿ ಪಾಲನೆಯ ಕಾರ್ಯವನ್ನು ಶ್ರೀಹರಿಗೆ ಒಪ್ಪಿಸಿದ್ದರೂ ದೈತ್ಯರನ್ನು ಸಂಹರಿಸುವ ಶಕ್ತಿಯನ್ನು ಅವನಲ್ಲಿದ್ದ ಮೊದಲಿನ ಅಸ್ತ್ರಗಳಿಗೆ ಕೊಟ್ಟಿರಲಿಲ್ಲ. ರಾಕ್ಷಸರ ನಿರ್ಮೂಲನೆಗಾಗಿ ದಯಾಘನನಾದ ಶ್ರೀಹರಿಯು ತನ್ನ ಮೊದಲಿನ ಶಸ್ತ್ರಗಳಿಂದ ಭಗೀರಥ ಪ್ರಯತ್ನ ಮಾಡಿದ್ದ. ಮೊದಲು ಏನು ಮಾಡಿದರೂ ಸಾಧ್ಯವಾಗದ ಕಾರ್ಯ ಸುದರ್ಶನ ಚಕ್ರದ ಸಹಾಯದಿಂದ ಸ್ವಲ್ಪೇ ಅವಧಿಯಲ್ಲಿ ಸಾಧ್ಯವಾಗಿ ಹೋಯಿತು. ಶಂಕರನು ಶ್ರೀ ವಿಷ್ಣುವಿಗೆ ಕೊಟ್ಟ ಸುದರ್ಶನ ಚಕ್ರವು ದೈತ್ಯರನ್ನು ನಿರ್ನಾಮ ಮಾಡಿತು. ಪುನಃ ಪೃಥ್ವಿಯ ಮೇಲೆ ಒಳ್ಳೆಯ ಜನರು ಸುಖವಾಗಿ ಬಾಳುವಂತಾಯಿತು. ಎಲ್ಲರೂ ಪರಮೇಶ್ವರನನ್ನು ಭಕ್ತಿಪೂರ್ವಕವಾಗಿ ಹೊಗಳಿ ಪೂಜೆಗೈದರು. ಇಲ್ಲಿಗೆ ಶಿವಪುರಾಣ ಕಥಾವಳಿಯ ಸುದರ್ಶನ ಚಕ್ರವನ್ನು ಶಿವನು ವಿಷ್ಣುವಿಗೆ ದಯಪಾಲಿಸಿದ ಕಥೆಯು ಮುಗಿಯಿತು. ಶಿವಾರ್ಪಣಮಸ್ತು. ಧನ್ಯವಾದಗಳು.